ಏನಯ್ಯ, ಕಾನೂನ್ ಬಗ್ಗೆ ಬೋಕ್ ಕಿಸದ್ ಬಿಟ್ಟಿದ್ಯಂತಲ್ಲ ನೀನು? ಕಾನೂನು ಅಂದ್ರೆ ಏನ್ ಗೊತ್ತು ನಿನ್ಗೆ?
ಯಾರು ಕೇಸರಿ ಶಾಲ್ ತಡೆಯಕ್ಕೆ ನೀವ್ ಯಾರು? ಏನ್ ಅಧಿಕಾರ ಇದೆ ನಿಮ್ಗೆ? ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು? ಏ, ಬನ್ರಿ ಇಲ್ಲಿ. ಯಾರು ಇನ್ಸ್ಪೆಕ್ಟರ್ ಬಂದಿರೋದು? ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಎಲ್ರಿ ಇದೆ ಕಾನೂನು?
ಲೋಕಲ್ ಇದ್ದಾರೆ, ಕಪ್ಪು ಬಟ್ಟೆಗಳು, ಕೇಸರಿ ಶಾಲ್ಗಳು ಯಾವುದು ಸಹ ಬಂಡಲಲ್ಲಿ ಇರಬೇಡಿ. ಅದನ್ನ ಚೆಕ್ ಮಾಡಿ ಬಿಡ್ತಾ ಇದ್ರು. ಅದರಿಂದ ಐವತ್ತು ಶಾಲ್ಗಳು ತಂದಿದ್ದೀವಿ ಸರ್, ಅದನ್ನ ಸ್ಟಾಪ್ ಮಾಡಿದ್ದೀವಿ.
ನಮ್ಗೆ ಬಿಜೆಪಿ ಶಾಸಕರು ನಾವು ಹಾಕೊಳ್ಳೋಕೆ ತಗೊಂಡು ಹೋಗ್ತಾ ಇದ್ದೀವಿ. ರೈಟಿಂಗ್ ಅಲ್ಲಿ ಇದೆ, ತೋರಿಸಿ. ರೈಟಿಂಗ್ ನಲ್ಲಿ ತಗೊಂಡು ಹೋಗ್ಬಾರ್ದು.
ಸರ್, ಮಾತಾಡಿದ್ರೆ ಅವ್ರು ಇನ್ಸ್ಪೆಕ್ಟರ್ ಬರ್ತಾರೆ,
ಅಲ್ಲ, ಅಲ್ಲಿ ಮೆಂಬರ್ಸ್ ಕೆಳಗಡೆ.
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಆರ್ಡರ್ ಇದೆಯಂತೆ. ಆರ್ಡರ್ ತೋರಿಸಿ.
ಸ್ಟಾಪ್ ಮಾಡಿದ್ವಿ ಅಷ್ಟೇ ಸರ್.
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಆರ್ಡರ್ ಇದೆಯಂತೆ.
ನಮಸ್ತೆ.
ಯಾರಪ್ಪ ನಿಮ್ಮನ್ನೆಲ್ಲ ಈ ತರ ಆದೇಶಗಳು ಯಾರು ಕೊಟ್ಟರು ನಿಮಗೆ?
ಹೌದೌದು.
ನಾವು ಇಂಡಿವಿಜುವಲ್ ಹಾಕೊಂಡು ಹೋದ್ರೆ ಲೋಕಲ್.
ಇದು ನಮ್ಮ ಇದು. ಯಾರು ಡಾಕ್ಟರ್? ನೀವ್ಯಾರು ಮತ್ತೆ?
ಆಯ್ತು, ಆಯ್ತು, ಅದ್ರ ಬಗ್ಗೆ ಮಾತಾಡ್ತೀವಿ.
ನಿಮ್ಗೆ ಯಾರು ಹೇಳಿದ್ದಾರೆ? ಎಲ್ಲಿದೆ? ಕೊಡು. ಬನ್ನಿ, ಬನ್ನಿ, ಇದು ಮಾಡ್ತಾರೆ, ಬಂದು ಬನ್ನಿ, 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 ಬಿಡಿ, ಬಿಡಿ.
ಏ, ಬಿಡ, ಬಿಡ, ಮಾರಾಯ. ಬಿಡ.
ಬಿಡು ಕೈ ಬಿಡು. ನೀನ್ ಕೈ ಬಿಡು.
ಏನ್ರಿ ಅದು? ಅಷ್ಟೆಲ್ಲ ನಮ್ಮ ಶಾಸಕನ ಹೇಳ್ತಾ ಇದ್ದೀರಿ ನೀವು.
ದಾದಾಗಿರಿ.
ಏನ್ ವೆರಿಫೈ ಮಾಡೋದು? ಏನ್ ವೆರಿಫೈ ಮಾಡೋದು?
ಸ್ಟೇಷನ್ ಇಲ್ಲ ಸರ್.